ವಿದ್ಯಾರ್ಥಿಗಳೇ, ರೇಖೆಗಳು ಮತ್ತು ಕೋನಗಳಲ್ಲಿ ಪ್ರಮೇಯ ಮೂರು ಪಾಯಿಂಟ್ ನಾಲ್ಕನ್ನು ನೋಡೋಣ. ಈ ಪ್ರಮೇಯ ಮೂರು ಪಾಯಿಂಟ್ ನಾಲ್ಕರಲ್ಲಿ ನಮಗೆ ಏನು ಕೊಟ್ಟಿದ್ದಾನೆ? ಒಂದು ಛೇದಕವು ಎರಡು ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದು ಪಾರ್ಶ್ವದಲ್ಲಿರುವ ಪ್ರತಿಯೊಂದು ಜೊತೆ ಅಂತರ್ಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ ಅಂತಂದೇಳಿ ಕೊಟ್ಟಿದ್ದಾನೆ. ಫಸ್ಟ್ ಬಂತು ಸರಳ ಕೋನ ಪೂರಕಗಳು ಅಂದ ತಕ್ಷಣವೇ ನಮಗೆ ಸರಳ ಕೋನ ಪೂರಕಗಳು ಅಂದ ತಕ್ಷಣ ಏನಾಗುತ್ತೆ? ನೂರ ಎಂಬತ್ತು ಡಿಗ್ರಿ. ಎರಡೂ ಕೋನ ಸೇರಿದರೆ ಎಷ್ಟು ಡಿಗ್ರಿ ಬರಬೇಕು ನಮಗೆ? ನೂರ ಎಂಬತ್ತು ಡಿಗ್ರಿ ಬರಬೇಕು. ಈ ಎರಡು ಕೋನಗಳು ಬರಬೇಕು, ಜೊತೆಗೆ ಛೇದಕದ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಕೋನಗಳು. ಅದನ್ನು ಫಸ್ಟ್ ಒಂದು ಚಿತ್ರ ಬರ್ಕೊಳ್ಳೋಣ. ಎ ಬಿ ಸಿ ಡಿ ಎರಡು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಬಿಂದು ಪಿ ರೇಖೆಯನ್ನು ಬಿಂದುವಿನಲ್ಲಿ ಕ್ಯೂ ಬಿಂದುವಿನಲ್ಲಿ ಛೇದಿಸಿದೆ. ಉಂಟಾಗಿರ್ತಕ್ಕಂಥ ಕೋನಗಳು angle one, angle two, angle three, angle four, angle five, angle six, angle seven, angle eight. ಈಗ ನಮಗಿರೋ ಪ್ರಕಾರದಲ್ಲಿ ಏನು ಹೇಳ್ತಾನೆ ಅವನು? ಛೇದಕದ ಒಂದು ಪಾರ್ಶ್ವದಲ್ಲಿ, ಅಂದರೆ ಇದು ಟಿ ಅಂತಕ್ಕಂಥದ್ದು ಛೇದಕ ರೇಖೆ. ಈ ಛೇದಕ ರೇಖೆದ ಒಂದು ಪಾರ್ಶ್ವದಲ್ಲಿ ಅಂದರೆ ನಿಮ್ದು ಎಡಗಡೆಗೆ ಆದರೂ ಆಗಿರ್ಬೋದು, ಬಲಗಡೆಗೆ ಆದರೂ ಆಗಿರ್ಬೋದು, ಅದರಲ್ಲೂ ಕೂಡ ಯಾವ ಕೋನಗಳು? ಅಂತರ್ಕೋನಗಳು. ಅಂದರೆ ಎರಡು, ಮೂರು, ಐದು, ಎಂಟು ಇವು ಅಂತರ್ಕೋನಗಳು. ಈ ಅಂತರ್ಕೋನಗಳು ಏನಾಗಿರಬೇಕು? ಸರಳ ಕೋನ ಪೂರಕಗಳು, ಅಂದರೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರಬೇಕು ಅಂತ ಹೇಳ್ತಾನೆ. ಅಂದರೆ ಎರಡನೇ ಕೋನ ಪ್ಲಸ್ ಐದನೇ ಕೋನ ಸೇರಿದರೆ ನೂರ ಎಂಬತ್ತಾಗಬೇಕು, ಇಲ್ಲ ಮೂರನೇ ಕೋನ ಎಂಟನೇ ಕೋನ ಸೇರಿದ್ರೂ ಕೂಡ ನೂರ ಎಂಬತ್ತು ಡಿಗ್ರಿ ಆಗಬೇಕು. ಇವು ಸರಳ ಕೋನ ಪೂರಕಗಳಾಗಿರಬೇಕು ಅಂತಂದೇಳಿ ಹೇಳ್ತಾನೆ. ಅದನ್ನು ಫಸ್ಟ್ ಅಂತೂ ನೋಡೋಣ ಹೇಗೆ ಸಾಧನೆ ಮಾಡೋದು. ಈಗ ಸಾಧನೆ ಮಾಡೋದಕ್ಕೆ ನಮಗೆ ಎರಡನೇ ರೀತಿಯಾಗಿರ್ತಕ್ಕಂಥದ್ದಿದೆ. ಅಂದರೆ ಎ ಬಿ ಸರಳ ರೇಖೆ ತಗೊಂಡ್ಬಿಟ್ಟು ಎರಡು ಪ್ಲಸ್ ಮೂರು ಸೇರಿದರೆ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಯಾಕೆಂದರೆ ಸರಳ ಯುಗ್ಮದ ಪ್ರಕಾರ ಆ ರೀತಿಯಾಗಿ ಆದರೂ ಸೋಲಿಸ್ಬೋದು. ಇಲ್ಲ ಟಿ ಅಂತಕ್ಕಂಥದ್ದು ಸರಳ ರೇಖೆ ತಗೊಂಡ್ಬಿಟ್ಟು ಪಿ ಬಿಯನ್ನು ಕಿರಣ ತಗೊಂಡ್ರೆ ಒಂದು ಮತ್ತು ಎರಡು ಅಂತಕ್ಕಂಥದ್ದು ಏನಾಗುತ್ತೆ, ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಆಮೇಲೆ ಏನು ಮಾಡ್ಬೋದು, ಮೂರು ಮತ್ತು ಐದನ್ನು ನಾವು ಯಾವುದಕ್ಕೆ ಪರ್ಯಾಯ ಕೋನಗಳನ್ನು ತಗೊಂಡ್ರೆ ಆವಾಗ ಮೂರನೇ ಕೋನ ಐದು ಕೋನಕ್ಕೆ ಸಮ ಆಗುತ್ತೆ. ಎರಡು ಮತ್ತು ಮೂರು ಸೇರಿದ್ರೆ ನೂರ ಎಂಬತ್ತಾದಮೇಲೆ ಇಲ್ಲಿ ಒಂದು ಮೂರನೇದಕ್ಕೆ ಸಮ ಇರುತ್ತೆ, ಮೂರು ಯಾವುದಕ್ಕೆ ಸಮ ಇರುತ್ತೆ, ಐದಕ್ಕೆ ಸಮ ಇರುತ್ತೆ. ಈ ಥರನಾದರೂ ಮಾಡ್ಕೋಬೋದು. ನೋಡೋಣ, ಫಸ್ಟ್ ಅಂತೂ ದ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ದತ್ತ ಛೇದಕವು ಎರಡು ಸಮಾಂತರ ರೇಖೆಗಳು ಯಾವ್ಯಾವುದಿದೆ ನಮ್ಮದು, ಎ ಬಿ ಮತ್ತು ಸಿ ಡಿಗಳು. ಟಿ ಛೇದಕ ರೇಖೆಯು ಪಿ ಮತ್ತು ಕ್ಯೂಗಳಲ್ಲಿ ಛೇದಿಸಿದೆ. ಇದರಿಂದ ಉಂಟಾದ ಒಂದು ಜೊತೆ ಅಂತರ್ಕೋನಗಳು ಅಂತರ್ ಕೋನಗಳು ಯಾವ್ಯಾವುದು, ಎರಡು ಮತ್ತು ಐದು, ಹಾಗೆಯೇ ಮೂರು ಮತ್ತು ಎಂಟು. ಸಾಧನೀಯ ಏನು ಸಾಧಿಸ್ಬೇಕು ನಾವು? ಸಾಧನೀಯ angle two plus angle five is equal to one eighty degree, angle three plus angle eight is equal to one eighty degree. ಅಂದಮೇಲೆ ಫಸ್ಟ್ ಒಂದು ಸಾಧನೆಯನ್ನು ತಗೊಳ್ಳೋಣ. ಎ ಬಿ ಸರಳ ರೇಖೆಯ ಮೇಲೆ ಎ ಬಿ ಸರಳ ರೇಖೆಯ ಮೇಲೆ ಯಾವುದು? ಕ್ಯೂ ಪಿ, ಕ್ಯೂ ಪಿ ನಿಮಗೆ ಗೊತ್ತಾಗುತ್ತೆ. ಇದು ಸರಳ ರೇಖೆ ಎ ಬಿ, ಹಾಗೆಯೇ ಯಾವ ನಿಂತಿದೆ? ಕ್ಯೂ ಪಿ ರೇಖೆ ನಿಂತರೆ ಅಲ್ಲಿಗೇನಾಗುತ್ತೆ? ಎರಡು ಮತ್ತು ಮೂರು, ಯಾವ ಕೋನ? ಎರಡನೇ ಕೋನ ಮತ್ತು ಮೂರನೇ ಕೋನಕ್ಕೆ ನೂರ ಎಂಬತ್ತು ಡಿಗ್ರಿ ಸಿಗುತ್ತೆ. Angle two plus angle three is equal to one eighty degree. ಯಾವುದ್ರ ಪ್ರಕಾರ? ಸರಳ ಯುಗ್ಮ, ಪೇರ್ ಆಫ್ ಆ್ಯಂಗಲ್ಸ್ ಪ್ರಕಾರ. ಹಾಗಿದ್ಮೇಲೆ ಆದರೆ ಎ ಬಿ ಮತ್ತು ಸಿ ಡಿ ಅಂತಕ್ಕಂಥವು ಏನಾಗಿದ್ದಾವೆ? ಛೇದಕ ರೇಖೆ. ಆದರೆ A B parallel to C D, ಸಮಾಂತರ ಸರಳ ರೇಖೆಗಳು, ಹಾಗೂ ಟಿ ಅಂತಕ್ಕಂಥದ್ದು ಏನಾಗಿದೆ? ಛೇದಕ ರೇಖೆಯಾಗಿದೆ. ಛೇದಕ ರೇಖೆ ಆದರೆ ಇದರಿಂದ ನಮಗೆ ಪರ್ಯಾಯ ಕೋನಗಳು ಉಂಟಾಗ್ತವೆ. Angle three is equal to angle five. ಯಾವ ಕೋನಗಳಿವು? ಪರ್ಯಾಯ ಕೋನಗಳು. ಇದನ್ನು ಎರಡನೇದು ಅಂತ ಇಟ್ಕೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ ತಗೊಂಡ್ರೆ, ಅಂದರೆ ಒಂದು ಮತ್ತು ಎರಡರಿಂದ ಏನು ಮಾಡ್ಬೋದು? ನಮಗೆ ಎರಡಿದೆ, ಐದು ಬೇಕು. ಐದು ಬೇಕು ಅನ್ನೋದಾದರೆ ಮೂರು ಯಾವುದಕ್ಕೆ ಸಮ ಇದೆ? ಐದಕ್ಕೆ ಸಮ ಇದೆ. ಅಂದಮೇಲೆ ಮೂರನೇ ಜಾಗಕ್ಕೆ ಯಾವ್ದು ಹಾಕ್ಬೋದು? ಐದಕ್ಕೆ ಹಾಕ್ಬೋದು. ಅಂದರೆ ಅಲ್ಲಿಗೆ angle two plus angle five is equal to ಎಷ್ಟು ಡಿಗ್ರಿ ಆಯಿತು? ನೂರ ಎಂಬತ್ತು ಡಿಗ್ರಿ ಆಯಿತು. ಯಾವಾಗ ಮೂರನೇ ಕೋನ ಐದನೇ ಕೋನಕ್ಕೆ ಸಮ ಆದರೆ ನಿಮಗೆ ಗೊತ್ತಾಗುತ್ತೆ ಪರ್ಯಾಯ ಕೋನಗಳು ಜೆಡ್ ಆಕಾರದಲ್ಲಿರ್ತಕ್ಕಂಥದ್ದು ಅಂತ. ಆ್ಯಂಗಲ್ ತ್ರೀ ಯಾವುದಕ್ಕೆ ಸಮ ಇರುತ್ತೆ? ಆ್ಯಂಗಲ್ ಐದಕ್ಕೆ ಸಮ ಇರುತ್ತೆ. ಆ್ಯಂಗಲ್ ಐದಕ್ಕೆ ಸಮ ಇತ್ತು ಅಂತಂತಂದರೆ ಅವೆರಡನ್ನೂ ನಾವು ಹೋಲಿಕೆ ಮಾಡಿಕೊಂಡ್ರೆ ಅಲ್ಲಿಗೆ ಆ ಎರಡೂ ಕೋನಗಳು ಕೂಡ ನೂರ ಎಂಬತ್ತು ಡಿಗ್ರಿಗೆ ನಾವು ಹೋಲಿಕೆ ಮಾಡೋದಕ್ಕೆ ಬರುತ್ತೆ. ಇದು ಫಸ್ಟ್ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಳ್ಳೋಣ. ಇದೇ ರೀತಿ ತಗೊಳ್ಳೋದಾದರೆ ಸಿ ಡಿ ಸರಳ ರೇಖೆ ಯಾವ್ದು ಬರುತ್ತೆ? ಪಿ ಕ್ಯೂ ಕಿರಣವು.
ನಿಮಗೆ ಗೊತ್ತಾಗುತ್ತೆ ಸಿ ಡಿ ರೇಖೆ ಇದೆ, ಹಾಗೆಯೇ ಪಿ ಕ್ಯೂ ರೇಖೆ ಅಂತಕ್ಕಂಥದ್ದು ನಿಂತರೆ ಅಲ್ಲಿಗೆ ಏನು ಬರುತ್ತೆ? ಐದನೇ ಕೋನ ಮತ್ತು ಎಂಟನೇ ಕೋನ, ಐದು ಮತ್ತು ಎಂಟು, angle angle five plus angle ಎಂಟು is equal to ನೂರ ಎಂಬತ್ತು ಡಿಗ್ರಿ. ಯಾವ ಸಿದ್ಧಾಂತದ ಪ್ರಕಾರ? ಸರಳ ಯುಗ್ಮದ ಸಿದ್ಧಾಂತದ ಪ್ರಕಾರ. ಸೇಮ್ ಅದರ ಪ್ರಕಾರನೇ ತಗೊಳ್ಳೋದಾದರೆ ಯಾವುದರಲ್ಲಿ ನೋಡಿ, ಇಲ್ಲಿ ಐದನೇ ಕೋನ ಯಾವುದಕ್ಕೆ ಸಮ ಇದೆ? ಎಂಟನೇ ಕೋನಕ್ಕೆ ಸಮ ಇದೆ. ಇಲ್ಲಿ ಎರಡನೇದು ಯಾವುದಕ್ಕೆ ಸಮ ಇದೆ ನಮಗೆ? ಎರಡನೇದು ಅಲ್ಲ, ಸಮ. ಮೂರನೇ ಕೋನ ಯಾವುದಕ್ಕೆ ಸಮ ಇದೆ? ಐದನೇ ಕೋನಕ್ಕೆ ಸಮ ಇದೆ. ಮೂರನೇದು ಐದಕ್ಕೆ ಸಮ ಇದ್ದ ಮೇಲೆ, ಮೂರನೇ ಕೋನ ಐದಕ್ಕೆ ಸಮ ಇದ್ದ ಮೇಲೆ ನಾವೇನು ಮಾಡ್ಬೋದು ಹಾಗಾದರೆ? ಇಲ್ಲಿ ಐದರ ಬದಲಿ ಮೂರು ಹಾಕಕ್ಕೆ ಬರುತ್ತೆ ತಾನೆ? ಮೂರು ಹಾಕಿದರೆ ಅಲ್ಲಿಗೇನಾಯಿತು? ಮೂರು ಪ್ಲಸ್ ಎಂಟು ನೂರ ಎಂಬತ್ತು ಡಿಗ್ರಿ ಆಗಿಬಿಡ್ತು. ಅದನ್ನೇ ಇಲ್ಲಿ ಸಾಧನೆ ಮಾಡಿ ನೋಡೋಣ. ಎರಡು ಮತ್ತು ನಾಲ್ಕರಿಂದ angle three plus angle eight is equal to one eighty degree. ಇದು ನಮ್ಮದು ಐದನೇದರಲ್ಲಿ ಬರ್ತಕ್ಕಂಥದ್ದು. ಅಂದರೆ ನಾವು ಸಾಧಿಸಿರ್ತಕ್ಕಂಥದ್ದು ಯಾವ್ಯಾವುದು? Angle two plus angle five is equal to one eighty degree, angle three plus angle eight is equal to one eighty degree. ಇದು ನಮ್ಮದು ಅಂತರ್ಪರ್ಯಾಯ ಕೋನಗಳು ಸರಳ ಕೋನ ಪೂರಕಗಳಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.